ನಾನು ಕಮೆಂಟ್ ಆಗಲಿಲ್ಲ ಮಾಡೋಣ ನಡ್ರಿ.
ಅಲ್ಲ ಅಲ್ಲ ಸರ್, ಅಲ್ಲ ಸರ್, C M D K Shivakumar ಅವರು
ಅಲ್ಲಲ್ಲ, ನೀವು ಹಿಂದೆ ಏನ್ ಹೇಳಿದ್ರಿ ಸರ್?
ಜಗತ್ನಾಗಿರೋ ಎಲ್ಲ ಕಮೆಂಟ್ ನಾನು ಉತ್ತರ ಕೊಡ್ಬೇಕಂತೇನಿಲ್ಲ ನಡ್ರಿ.
ಅಲ್ಲ ಸರ, ನೀವು ರಾಜ್ಯದಲ್ಲಿ ಒಂದು ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರಿ ಸರ್ ರಾಜಕಾರಣದಲ್ಲಿ. ಅದಕ್ಕೂ ಇದಕ್ಕೂ ಏನಾದರೂ ಆ ಆ ಥರದ್ದು ಏನಾದ್ರು ಇದೆಯಾ ಅಂತ?
ಅದೇ ಸ್ಟಾರ್ಟಿಂಗ್ ಆಗ್ತಾ ಇದೆ.
ಸುಮ್ಮನೆ ಎಲ್ಲೆಲ್ಲದು ನಾನೇನು ಹೇಳಿಲ್ಲದನ್ನು ನಾನು ಬಾಯಾಗ ಮಾತು ಎಲ್ಲೆಲ್ಲ ಕೇಳಿದ್ರೆ ಬೇರೆ ಬೇಕಾಷ್ಟು ಪ್ರಶ್ನೆ. ನೀವು ಇದು ಕೇಳಿದ್ರೆ ಏನು ಉತ್ತರ ಕೊಡ್ತೀವಿ
ಇಲ್ಲ ಸರ್, ಸದ್ಯಕ್ಕೆ ಚರ್ಚೆ ಆಗ್ತಾ ಇರುತ್ತೆ.
ಸರ್, congress ಗ್ಯಾರಂಟಿಗಳ ಬಗ್ಗೆ ಹಾವೇರಿ ಜಿಲ್ಲೆಯಲ್ಲೂ ಕೂಡ ತುಂಬಾ ವಿರೋಧ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಉದಾಹರಣೆ ಎಂಬಂತೆ ಬ್ಯಾಡಗಿಯ ಸಿಡೇನೂರಲ್ಲಿ ಹೆಸ್ಕಾಂ ಸಿಬ್ಬಂದಿಗಳು ಬಾರದಂತೆ ಬಹಿಷ್ಕಾರದ ಬ್ಯಾನರ್ ಅನ್ನು ಹಾಕಿದ್ದಾರೆ. ಸೊ ಅವ್ರಿಗೆ ನೀವು ಸಪೋರ್ಟ್ ಆಗಿ ನಿಲ್ಲೋದಾದ್ರೆ?
ನೋಡಿ, ಈಗಾಗಲೇ ಹೆಸ್ಕಾಂ ಎಮ್ ಡಿ ಅವರು ಹೇಳಿದ್ದಾರೆ, ವಿಶೇಷವಾಗಿ ಕೈಗಾರಿಕೆ ಉದ್ಯಮಗಳಿಗೆ ನೀವು ನಾವು ಪರಿಷ್ಕರಣೆ ಮಾಡಿರುವ ದರ ಹೆಚ್ಚಿಗೆ ಮಾಡಿರೋದನ್ನು ನೀವು ಕಟ್ಟಲಿಲ್ಲ ಅಂದರೆ ನಾವು ಯಾರ ಕಡೆಯಿಂದ ಕರೆಂಟ್ ತೊಗೊಳ್ತೀವಿ? ಅವ್ರಿಗೆ ಕಟ್ಟಕ್ಕೆ ಸ ಅವ್ರಿಗೆ ನಾವು ದುಡ್ಡು ಕೊಡಲಿಲ್ಲ ಅಂದರೆ ಕರೆಂಟ್ ಸಪ್ಲೈ ಆಗೋದಿಲ್ಲ ಅಂತ. ಬಹುತೇಕವಾಗಿ ಬರುವಂಥ ತಿಂಗಳುಗಳಲ್ಲಿ ಈಗ ಒಂದು ಒಂದು ಕಡೆ ಮಳೆ ಇಲ್ಲ, ಬರಗಾಲ ಆಗಿದೆ, ರೈತರ ಸಂಕಷ್ಟದಲ್ಲಿದ್ದಾರೆ, ಮುಂಗಾರು ವಿಫಲವಾಗಿದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ. ಕುಡಿಯೋ ನೀರಿಗೆ ವಿದ್ಯುತ್ ಶಕ್ತಿ ಬಹಳ ಮುಖ್ಯವಾಗ್ತದೆ. ಅಂತರ್ಜಲವನ್ನು ಬೋರ್ವೆಲ್ಲಿಂದ ಪಡ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಅಂಥ ಒಂದು ಸಂದರ್ಭದಲ್ಲಿ ನೀವು ಸರಿಯಾಗಿ ವಿದ್ಯುತ್ ಶಕ್ತಿ ಸರಬರಾಜು ಮಾಡದೇ ಇದ್ದರೆ ಕುಡಿಯೋ ನೀರಿಗೂ ಹಾಹಾಕಾರ ಆಗುತ್ತೆ. ಇದು ಮೊದಲನೇದು. ಎರಡನೇದಾಗಿ, ಇವತ್ತು ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡುವ ಎಲ್ಲ ಜಲಾಶಯಗಳು ಬತ್ತಿ ಕೆಳಮಟ್ಟದಲ್ಲಿ ಬಂದಿದ್ದಾವೆ. ಹೀಗಾಗಿ ಇವತ್ತು ಹೈಡ್ರೋ ಎಲೆಕ್ಟ್ರಿಕ್ ಪವರನ್ನು ಮೂವತ್ತು ಮೂವತ್ತೈದು ಪರ್ಸೆಂಟ್ ಏನು ಅವಲಂಬಿತವಾಗಿದ್ದೀವಿ, ಅದು ಇಲ್ಲದೇ ಇದ್ದರೆ ಖಂಡಿತವಾಗೂ ವಿದ್ಯುತ್ ಶಕ್ತಿಯ ಬರಗಾಲದ ಜೊತೆಗೆ, ನೈಸರ್ಗಿಕ ಬರಗಾಲ ಜೊತೆಗೆ ವಿದ್ಯುತ್ ಶಕ್ತಿಯ ಕ್ಷಾಮ ಆಗ್ತದೆ. ಅದಾಗದಂತೆ ನೋಡ್ಕೊಳ್ಳೋದಕ್ಕೆ ಸರ್ಕಾರ ಮುಂಗಡವಾಗಿ ಎಲ್ಲ ಎಸ್ಕಾಮ್ಗಳಿಗೆ ಹಣ. ಅದಕ್ಕೆ ನಾನು ಕಮೆಂಟ್ ಆಗಲಿಲ್ಲ ಮಾಡೋಣ ನಡ್ರಿ.
ಅಲ್ಲ ಅಲ್ಲ ಸರ್, ಅಲ್ಲ ಸರ್, C M D K Shivakumar ಅವರು
ಅಲ್ಲಲ್ಲ, ನೀವು ಹಿಂದೆ ಏನ್ ಹೇಳಿದ್ರಿ ಸರ್?
ಜಗತ್ನಾಗಿರೋ ಎಲ್ಲ ಕಮೆಂಟ್ ನಾನು ಉತ್ತರ ಕೊಡ್ಬೇಕಂತೇನಿಲ್ಲ ನಡ್ರಿ.
ಅಲ್ಲ ಸರ, ನೀವು ರಾಜ್ಯದಲ್ಲಿ ಒಂದು ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರಿ ಸರ್ ರಾಜಕಾರಣದಲ್ಲಿ. ಅದಕ್ಕೂ ಇದಕ್ಕೂ ಏನಾದರೂ ಆ ಆ ಥರದ್ದು ಏನಾದ್ರು ಇದೆಯಾ ಅಂತ?
ಅದೇ ಸ್ಟಾರ್ಟಿಂಗ್ ಆಗ್ತಾ ಇದೆ.
ಸುಮ್ಮನೆ ಎಲ್ಲೆಲ್ಲದು ನಾನೇನು ಹೇಳಿಲ್ಲದನ್ನು ನಾನು ಬಾಯಾಗ ಮಾತು ಎಲ್ಲೆಲ್ಲ ಕೇಳಿದ್ರೆ ಬೇರೆ ಬೇಕಾಷ್ಟು ಪ್ರಶ್ನೆ. ನೀವು ಇದು ಕೇಳಿದ್ರೆ ಏನು ಉತ್ತರ ಕೊಡೋದು
ಇಲ್ಲ ಸರ್, ಸದ್ಯಕ್ಕೆ ಚರ್ಚೆ ಆಗ್ತಾ ಇರುತ್ತೆ.
ಸರ್, congress ಗ್ಯಾರಂಟಿಗಳ ಬಗ್ಗೆ ಹಾವೇರಿ ಜಿಲ್ಲೆಯಲ್ಲೂ ಕೂಡ ತುಂಬಾ ವಿರೋಧ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಉದಾಹರಣೆ ಎಂಬಂತೆ ಬ್ಯಾಡಗಿಯ ಸಿಡೇನೂರಲ್ಲಿ ಹೆಸ್ಕಾಂ ಸಿಬ್ಬಂದಿಗಳು ಬಾರದಂತೆ ಬಹಿಷ್ಕಾರದ ಬ್ಯಾನರ್ ಅನ್ನು ಹಾಕಿದ್ದಾರೆ. ಸೊ ಅವ್ರಿಗೆ ನೀವು ಸಪೋರ್ಟ್ ಆಗಿ ನಿಲ್ಲೋದಾದ್ರೆ?
ನೋಡಿ, ಈಗಾಗಲೇ ಹೆಸ್ಕಾಂ ಎಮ್ ಡಿ ಅವರು ಹೇಳಿದ್ದಾರೆ, ವಿಶೇಷವಾಗಿ ಕೈಗಾರಿಕೆ ಉದ್ಯಮಗಳಿಗೆ ನೀವು ನಾವು ಪರಿಷ್ಕರಣೆ ಮಾಡಿರುವ ದರ ಹೆಚ್ಚಿಗೆ ಮಾಡಿರೋದನ್ನು ನೀವು ಕಟ್ಟಲಿಲ್ಲ ಅಂದರೆ ನಾವು ಯಾರ ಕಡೆಯಿಂದ ಕರೆಂಟ್ ತೊಗೊಳ್ತೀವಿ? ಅವ್ರಿಗೆ ಕಟ್ಟಕ್ಕೆ ಸ ಅವ್ರಿಗೆ ನಾವು ದುಡ್ಡು ಕೊಡಲಿಲ್ಲ ಅಂದರೆ ಕರೆಂಟ್ ಸಪ್ಲೈ ಆಗೋದಿಲ್ಲ ಅಂತ. ಬಹುತೇಕವಾಗಿ ಬರುವಂಥ ತಿಂಗಳುಗಳಲ್ಲಿ ಈಗ ಒಂದು ಒಂದು ಕಡೆ ಮಳೆ ಇಲ್ಲ, ಬರಗಾಲ ಆಗಿದ್ದಾವೆ, ರೈತರ ಸಂಕಷ್ಟದಲ್ಲಿದ್ದಾರೆ, ಮುಂಗಾರು ವಿಫಲವಾಗಿದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ. ಕುಡಿಯೋ ನೀರಿಗೆ ವಿದ್ಯುತ್ ಶಕ್ತಿ ಬಹಳ ಮುಖ್ಯವಾಗ್ತದೆ. ಅಂತರ್ಜಲವನ್ನು ಬೋರ್ವೆಲ್ಲಿಂದ ಪಡ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಅಂಥ ಒಂದು ಸಂದರ್ಭದಲ್ಲಿ ನೀವು ಸರಿಯಾಗಿ ವಿದ್ಯುತ್ ಶಕ್ತಿ ಸರಬರಾಜು ಮಾಡದೇ ಇದ್ದರೆ ಕುಡಿಯೋ ನೀರಿಗೂ ಹಾಹಾಕಾರ ಆಗುತ್ತೆ. ಇದು ಮೊದಲನೇದು. ಎರಡನೇದಾಗಿ, ಇವತ್ತು ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡುವ ಎಲ್ಲ ಜಲಾಶಯಗಳು ಬತ್ತಿ ಕೆಳಮಟ್ಟದಲ್ಲಿ ಬಂದಿದ್ದಾವೆ. ಹೀಗಾಗಿ ಇವತ್ತು ಹೈಡ್ರೋ ಎಲೆಕ್ಟ್ರಿಕ್ ಪವರನ್ನು ಮೂವತ್ತು ಮೂವತ್ತೈದು ಪರ್ಸೆಂಟ್ ಏನು ಅವಲಂಬಿತವಾಗಿದ್ದೀವಿ, ಅದು ಇಲ್ಲದೇ ಇದ್ದರೆ ಖಂಡಿತವಾಗೂ ವಿದ್ಯುತ್ ಶಕ್ತಿಯ ಬರಗಾಲದ ಜೊತೆಗೆ, ನೈಸರ್ಗಿಕ ಬರಗಾಲ ಜೊತೆಗೆ ವಿದ್ಯುತ್ ಶಕ್ತಿಯ ಕ್ಷಾಮ ಆಗ್ತದೆ. ಅದಾಗದಂತೆ ನೋಡ್ಕೊಳ್ಳೋದಕ್ಕೆ ಸರ್ಕಾರ ಮುಂಗಡವಾಗಿ ಎಲ್ಲ ಎಸ್ಕಾಮ್ಗಳಿಗೆ ಹಣವನ್ನು.